ಏನೋ ಏನಪ್ಪ ಏನು ಚೆನ್ನಾಗಿದ್ದಾನೆ, ಲಕ್ಷಣವಾಗಿದ್ದಾನೆ. ತಪ್ಪಾಗೋಗಿದೆಯಲ್ಲಮ್ಮ. ಆಯ್ತು, ಮಾತಾಡ್ತೀನಿ ನಿನ್ನೆ. ಅದೆಲ್ಲ ಹೇಳಿದ್ದೀನಿ, ಯೋಚನೆ ಮಾಡಬೇಡ. ನಾವೆಲ್ಲ ಇಡೀ ಸಮಾಜ ಇದ್ದೀವಿ, ಎಲ್ಲ ಆಲೋಚನೆ ಮಾಡ್ಬೇಕಾಗಿತ್ತು. ಮೊದಲೇ ಆಲೋಚನೆ ಮಾಡಿ ಮಾಡಬೇಕು. ನಿಮ್ಮ ಅಮ್ಮನಿಗೆ, ಸಮಾಜಕ್ಕೆ, ಎಲ್ರಿಗೂ ಸಮಸ್ಯೆ.
ಯುವತಿಯನ್ನ ಗರ್ಭಿಣಿ ಮಾಡಿ ಯುವಕ ಕೈಕೊಟ್ಟ ಪ್ರಕರಣ. Puttur ಇನ ಯುವತಿ ಸಹಾಯಕ್ಕೆ ಬಂದ KP Nanjundi. ಯುವತಿಗೆ ನ್ಯಾಯ ಕೊಡಿಸಲು ಮುಂದಾದ KP Nanjundi. ಯುವತಿಯನ್ನ ಗರ್ಭಿಣಿ ಮಾಡಿ ಕೈಕೊಟ್ಟಿರುವ ಶ್ರೀಕೃಷ್ಣ. ಶ್ರೀಕೃಷ್ಣ Puttur ಇನ ಬಿಜೆಪಿ ಮುಖಂಡ ಜಗನ್ನಿವಾಸ್ ರಾವ್ ಪುತ್ರ. ಇದೀಗ ಮದುವೆ ಆಗಲ್ಲ ಅಂತ ಹಠ ಹಿಡಿದು ಜೈಲು ಸೇರಿರುವ ಯುವಕ. ಮದುವೆ ಮೂಲಕ ಪ್ರಕರಣಕ್ಕೆ ಇತಿಶ್ರೀ ಹಾಡೋದಕ್ಕೆ ಮುಂದಾಗಿರುವ KP Nanjundi. ಆಗಿದ್ದು ಆಗಿ ಹೋಗಿದೆ, ಮದುವೆಯಾಗಿ ಆ ಮಗುವಿಗೆ ತಂದೆಯಾಗು, ಶ್ರೀಕೃಷ್ಣನಿಗೆ ಬುದ್ಧಿವಾದ ಹೇಳಿದ KP Nanjundi. Dakshina Kannada ಜಿಲ್ಲೆಯ Puttur ಇನಲ್ಲಿ ನಡೆದಿದ್ದ ಪ್ರಕರಣ. ದಕ್ಷಿಣ ಕನ್ನಡ ಜಿಲ್ಲೆಯ Puttur ಇನಲ್ಲಿ ಸಹಪಾಠಿಯಿಂದಲೇ ವಿದ್ಯಾರ್ಥಿನಿ ತಾಯಿಯಾದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂತ್ರಸ್ತ ವಿದ್ಯಾರ್ಥಿನಿ ಏನಿದ್ದಾಳೆ ಆಕೆಯ ಮನೆಗೆ KP Nanjundi ಭೇಟಿಯನ್ನ ಕೊಟ್ಟಿದ್ದಾರೆ. ಈ ವೇಳೆ ಮಾತನಾಡಿದಂಥವರು, ಈ ಒಂದು ಪ್ರಕರಣದಲ್ಲಿ ಮದುವೆಯಾಗಿ ಆ ಯುವತಿಗೆ ಬಾಳು ಕೊಡು ಅಂತ ಬುದ್ಧಿ ಮಾತನ್ನ ಹೇಳಿದ್ದಾರೆ ಆರೋಪಿ ಶ್ರೀಕೃಷ್ಣನಿಗೆ. ಆರೋಪಿ ಶ್ರೀಕೃಷ್ಣ Puttur ಇನ ಬಿಜೆಪಿ ಮುಖಂಡ ಜಗನ್ನಿವಾಸ್ ರಾವ್ ಅವರ ಪುತ್ರ. ಇಬ್ಬರೂ ಕೂಡ ಹೈಸ್ಕೂಲ್ ದಿನಗಳಿಂದಲೂ ಸಹಪಾಠಿಗಳು. ಶ್ರೀಕೃಷ್ಣ ರಾವ್ ನಿಂದಾಗಿ ಇದೀಗ ಸಂತ್ರಸ್ತೆ ತಾಯಿಯಾಗಿದ್ದು, ಕೆಲವು ದಿನಗಳ ಹಿಂದೆ ಗಂಡು ಮಗುವಿಗೆ ಜನ್ಮ ನೀಡಿದ್ರು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಆರೋಪಿ ಶ್ರೀಕೃಷ್ಣ ರಾವ್ನನ್ನ ಬಂಧಿಸಿ ಆರೋಪಿ ಸದ್ಯಕ್ಕೆ ಜೈಲಿನಲ್ಲಿದ್ದಾನೆ. ಹೀಗಿರುವಾಗಲೇ ಸಾಕಷ್ಟು ಸಂಧಾನಕ್ಕೆ ಸಂಬಂಧಪಟ್ಟಂತೆ ಮಾತುಕತೆಗಳಾಗಿದೆ. ಆದರೆ ಇದೀಗ ಆರೋಪಿ ಶ್ರೀಕೃಷ್ಣ ರಾವ್ ಯುವತಿಯನ್ನ ಮದುವೆ ಆಗೋದಕ್ಕೆ ನಿರಾಕರಿಸ್ತಾ ಇರೋದ್ರಿಂದ ಸಹಾಯಕ್ಕಾಗಿ ಆಗ್ರಹಿಸಿದ್ದಾರೆ ಯುವತಿಯ ಮನೆಯವರು. ನಮ್ಗೆ ಅನ್ಯಾಯ ಆಗಿದೆ, ನಾವು ಬಡವರು, ನಮಗೆ ಯಾರೂ ಕೂಡ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ. ಹೀಗಿರುವಾಗಲೇ KP Nanjundi ಯುವತಿಯ ಮನೆಗೆ ಭೇಟಿ ಕೊಟ್ಟು ಮನೆಯವರಿಗೆ ಧೈರ್ಯ ತುಂಬುವಂತಹ ಕೆಲಸವನ್ನ ಮಾಡಿದ್ದಾರೆ. ಮದುವೆ ಮೂಲಕ ಈ ಪ್ರಕರಣಕ್ಕೆ ಇತಿಶ್ರೀ ಹಾಡಿ ಅಂತ KP Nanjundi ಹೇಳಿದ್ದಾರೆ. ಆಗಿದ್ದು ಆಗಿ ಹೋಗಿದೆ, ಮದುವೆಯಾಗಿ ಆ ಮಗುವಿಗೆ ತಂದೆಯಾಗುವಂತ ಆತನಿಗೆ ಬುದ್ಧಿ ಮಾತನ್ನ ಹೇಳಿದ್ದಾರೆ KP Nanjundi. ಇನ್ನು ಮೊನ್ನೆ ಮೊನ್ನೆಯಷ್ಟೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲಿನಲ್ಲಿರುವಂತಹ ಆರೋಪಿ ಶ್ರೀಕೃಷ್ಣ ರಾವ್ಗೆ ಭೂಗತ ಪಾತಕಿ ಕಲಿ ಯೋಗೇಶ್ ಕೂಡ ಬೆದರಿಕೆಯನ್ನ ಹಾಕಿದ್ರು. ರಾಜ್ಯದ ಪ್ರಖ್ಯಾತ ವಾಹಿನಿಯೊಂದಕ್ಕೆ ಕರೆ ಮಾಡಿ ಆತ ಆ ಯುವತಿಯನ್ನ ಮದುವೆ ಆಗದೆ ಹೋದ್ರೆ ನಾವು ಆತನನ್ನ ಜೀವ ಸಹಿತ ಇರೋದಕ್ಕೆ ಬಿಡಲ್ಲ ಅನ್ನೋ ರೀತಿಯಲ್ಲಿ ಬೆದರಿಕೆಯನ್ನ ಕೂಡ ಹಾಕಿದ್ರು. ಅದರ ಬೆನ್ನಲ್ಲೇ ಇದೀಗ KP Nanjundi ಯುವತಿಯ ಮನೆಗೆ ಭೇಟಿ ಕೊಟ್ಟು ಮನೆಯವರಿಗೆ ಧೈರ್ಯ ತುಂಬಿದ್ದಾರೆ. ಹಾಗೆಯೇ ಯುವಕನಿಗೆ ಬುದ್ಧಿ ಮಾತನ್ನ ಹೇಳಿದ್ದಾರೆ. ಆರೋಪಿ ಶ್ರೀಕೃಷ್ಣ ರಾವ್ ಏನಿದ್ದಾನೆ ಆತನಿಗೆ ಬುದ್ಧಿ ಮಾತನ್ನ ಹೇಳಿದ್ದಾರೆ. ತಪ್ಪು ಎರಡೂ ಕಡೆಯಿಂದಲೂ ಕೂಡ ಆಗ ಹೋಗಿದೆ. ಈಗ ನೀನು ಆ ಮಗುವಿಗೆ ತಂದೆಯಾಗು, ಮದುವೆ ಆಗಿ ಆ ಮಗುವನ್ನ ಚೆನ್ನಾಗಿ ನೋಡ್ಕೋ ಅನ್ನೋ ರೀತಿಯಲ್ಲಿ ಬುದ್ಧಿ ಮಾತನ್ನ ಹೇಳಿದ್ದಾರೆ.
ನಮಸ್ಕಾರ.
ಸರ್ ನಮಸ್ತೆ.
ಹಾಂ,
ಮಗು ತೋರಿಸು.
ಮಗು ಅಲ್ಲ ಎದ್ದಿದ್ದಾನೆ. ಏನೋ ಏನಪ್ಪ ಏನು? ಹಾಂ, ಏನಮ್ಮ?
ಮುಂದೆ ಮುಂದೆ
ಈ ಕಡೆ ಈ ಕಡೆ
ನಮಸ್ಕಾರ ನಮಸ್ಕಾರ.
ಚೆನ್ನಾಗಿದ್ದಾನೆ, ಲಕ್ಷಣವಾಗಿದ್ದಾನೆ. ಹಾಂ, ತಪ್ಪಾಗೋಗಿದೆಯಲ್ಲಮ್ಮ. ಹಾಂ, ಆಯಿತು. ಅವ್ರು ನಿಮ್ಮ ಮಗಳ?
ನಿಮ್ಮ ಮಗಳು ಸರ್.
ಆಯ್ತು, ಮಾತಾಡ್ತೀನಿ. ಹಾಂ, ನಾನೆಲ್ಲ ಹೇಳಿದ್ದೀನಿ, ಯೋಚನೆ ಮಾಡಬೇಡ, ನಾವೆಲ್ಲ ಇಡೀ ಸಮಾಜ ಇದೆ ನಿಮ್ಮ ಜೊತೆಗೆ. ಹಾಂ, ಇದೆಲ್ಲ ಆಲೋಚನೆ ಮಾಡಬೇಕಾಗಿತ್ತು, ಮೊದಲೇ ಆಲೋಚನೆ ಮಾಡಿ ಮಾಡಬೇಕು. ನಿಮ್ಮ ಅಮ್ಮನಿಗೆ, ಸಮಾಜಕ್ಕೆ, ಎಲ್ರಿಗೂ ಸಮಸ್ಯೆ. ಹಾಂ, ಆಗಲಿ, ಒಳ್ಳೇದು ಮಾಡೋದು. ಹಾಂ, ಒಳ್ಳೇದು ಮಾಡೋಣ. ಅಲ್ಲ, ಇದು ನೋಡಿ, ಯಾವುದೇ ಮನೆಯಲ್ಲೂ ಕೂಡ ಈ ರೀತಿ ಆಗಬಾರ್ದು. ತಂದೆ ತಾಯಿಗಳು ತುಂಬ ಕಷ್ಟಪಟ್ಟು ಮಕ್ಕಳನ್ನು ಓದಿಸ್ತಾರೆ. ತುಂಬ ಅದರಲ್ಲೂ ಕೂಡ ಕೆಲವೊಂದು ಸಮಾಜಗಳಿಗೆ ವಿದ್ಯೆ ಭಾಳ ದೂರ. ಅದನ್ನು ಈ ಹುಡುಗಿ ನಮ್ಮ ಸಮಾಜದವರು, ಇವ್ರು ತುಂಬ ಪಾಪದವರು, ತುಂಬ ಬಡವರು ಇವರು. ಅದರಲ್ಲೂ ಮಕ್ಕಳನ್ನ BSc ಓದಿಸಿದ್ದಾರೆ. ಆದರೆ ಮಕ್ಕಳು ಕೂಡ ಆಲೋಚನೆ ಮಾಡಿ ಇದನ್ನೆಲ್ಲ ಮಾಡಬೇಕಾಗಿತ್ತು. ನಡೆದೋಗಿದೆ, ಎರಡೂ ಕಡೆ ತಪ್ಪಾಗೋಗಿದೆ. ಏನೋ ಸಣ್ಣದ್ರಲ್ಲಿ ಏನೋ ಮುಚ್ಚೋಗುವಂಥ ತಪ್ಪಾಗೋಗಿದ್ರೆ ಇದು ಬೆಳಕಿಗೆ ಬರ್ತಾ ಇರಲಿಲ್ಲ, ಬೆಳಕಿಗೆ ಬಂದಾಗೋಯ್ತು. ಆ ಇಬ್ಬರಿಗೂ ಒಂದು ಮಗು ಕೂಡ ಒಂದು ಜನ್ಮ ಕೊಟ್ಬಿಟ್ರು ಇಬ್ಬರು ಸೇರಿ. ಆದರೆ ಆ ಮಗುಗೆ ತಂದೆ ಬೇಕು, ತಂದೆ ಬೇಕು. ಯಾರಿಗೇ ಆಗಲಿ ಸಮಾಜದಲ್ಲಿ ತಂದೆ ಇಲ್ಲದೆ ಇದ್ದರೆ ಎಂಥ ಕಷ್ಟ ಆಗ್ತದೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ.
ನಾವು ನಮ್ಮ ಸಮಾಜ, ಇಡೀ ವಿಶ್ವಕರ್ಮ ಸಮಾಜ ಪೂಜಾ ಅವ್ರಿಗೆ ನ್ಯಾಯ ಸಿಗಬೇಕು ಅನ್ನುವಂಥ ನಿಲುವನ್ನು ತಗೊಂಡಿದ್ದೀವಿ. ಯಾವ ಹಂತಕ್ಕೆ ಬೇಕಾದರೂ ನಾವು ಕಾನೂನಿನ ಮೂಲಕ ಹೋರಾಟ ಮಾಡ್ತೇವೆ. ನಾವೆಲ್ಲ ಯೋಚನೆ ಮಾಡಿದ್ವಿ, ನಾವು ಆ ಹುಡುಗನಿಗೆ ಶಿಕ್ಷೆ ಕೊಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶನೇ ಅಲ್ಲ. ಅವರು ತಪ್ಪು ಮಾಡಿದರೆ ನಾವು ಅಕ್ಸೆಪ್ಟ್ ಮಾಡ್ಕೊತೀವಿ. ಅವರಿಬ್ಬರಿಗೂ ಮದುವೆ ಮಾಡಿಸಿ ಆ ಮಗುಗೆ ಭವಿಷ್ಯವನ್ನು ಚೆನ್ನಾಗಿ ಮಾಡಿಸ್ಬೇಕು ಅನ್ನೋದೇ ನಮ್ಮೆಲ್ಲರ ಉದ್ದೇಶ. ಆ ಹುಡುಗ ಜೈಲಲ್ಲಿರಬೇಕು ಅಂತ ಖಂಡಿತವಾಗ್ಲೂ ನಮಗೆ ಆ ಉದ್ದೇಶನೇ ಇಲ್ಲ. ಆ ಹುಡುಗನೂ ಈಚೆ ಬರಬೇಕು, ನಡೆದೋಗಿರೋ ತಪ್ಪನ್ನು ಸರಿಪಡಿಸ್ಕೋಬೇಕು, ಎರಡು ಕುಟುಂಬಗಳು ಒಂದಾಗಬೇಕು ಅನ್ನೋ ಉದ್ದೇಶದಿಂದನೇ ನಾನು ಬಂದಿದ್ದೀನಿ. ಎಲ್ಲ ವಿಚಾರ ತಿಳ್ಕೊಂಡಿದ್ದೀನಿ. ಇವ್ರ ಮನೆಗೆ ಬಂದು ನನ್ನ ಹತ್ರ ಪಾಪ ಹತ್ಕೊಂಡಾಗ ನನಗೆ ಭಾಳ ನೋವಾಯಿತು. ಯಾಕಂದರೆ ದುಡ್ಡಿದ್ದವ್ರು ಯಾವುದೋ ರೀತಿಯಲ್ಲಿ ಇದನ್ನು ಬಗೆಹರಿಸ್ಕೊತಾರೆ, ದುಡ್ಡು ಇಲ್ಲದೇ ಇದ್ದವರು ಇವರೆಲ್ಲ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ಜೀವನನೇ ನಡೆಸೋಲ್ಲ. ಇವರೆಲ್ಲ ಕೋರ್ಟು ಕಟಕಟೆ ಹತ್ಕೊಂಡು ನ್ಯಾಯ ತಗೊಳ್ತಾರೆ ಅನ್ನುವಂಥ ಸ್ಥಿತಿನಲ್ಲಿ ಅವರಿಲ್ಲ. ಅದಕ್ಕೆ ಇಡೀ ವಿಶ್ವಕರ್ಮ ಸಮಾಜ ಅವ್ರ ಬೆನ್ನಿಂದ ನಿಲ್ಲುತ್ತೆ. ಎಲ್ಲ ರೀತಿಯಲ್ಲೂ ಕೂಡ ನಾವು ಅವ್ರಿಗೆ ಸಹಾಯ ಮಾಡ್ತೇವೆ, ಆರ್ಥಿಕವಾಗಿ ಕೂಡ ಮಾಡ್ತೇವೆ.
ಈಗ ಹುಡುಗನ ಕುಟುಂಬ ಯಾವುದೇ ಕಾರಣಕ್ಕೂ ಮದುವೆ ಮಾಡಿಕೊಡಲ್ಲ ಅಂತ ಒಂದು ಇದ್ರಲ್ಲಿ ಕುತ್ಕೊಂಡಿದ್ದಾರೆ. ಮತ್ತೆ ಆತ ಜೈಲಲ್ಲೂ ಇದ್ದಾನೆ. ಅವರನ್ನು ಹೆಂಗೆ ಕನ್ವಿನ್ಸ್ ಮಾಡ್ತಾರೆ?
ಹುಡುಗ ಹೇಳ್ತಿದ್ದಾನಂತೆ, ನಾನು ಜೈಲಲ್ಲಿ ಇದ್ರೂ ಪರವಾಗಿಲ್ಲ, ಮದುವೆ ಆಗಲ್ಲ ಅನ್ನೋ ಅಂತ ಇದಕ್ಕೆ ಬಂದು ಅವ್ರನ್ನ ಹೇಗೆ ಮನವೊಲಿಸ್ತೀರಿ ಅಂತ?
ಹಾಂ ಸರ್, ಈಗ ಜೈಲಲ್ಲಿ ಇದ್ದು ಬಂದವ್ರ ಹತ್ರ ಅನುಭವ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ. ಜೈಲು ಅರಮನೆ ಅಲ್ಲ, ಅದು ಸೆರೆಮನೆ. ಒಂದಿನ, ಎರಡು ದಿನ, ಮೂರು ದಿನ ಚಂದ, ವರ್ಷಾನುಗಟ್ಲೆ. ನನ್ನ ಪ್ರಕಾರ ಈ ಕೇಸಿಗೆ ಸಂಬಂಧಪಟ್ಟಂಗೆ 10 ವರ್ಷ ಶಿಕ್ಷೆ ಆಗತ್ತೆ.
ಹ್ಮ್ ಹ್ಮ್.
ಜೀವನದಲ್ಲಿ 10 ವರ್ಷ ಕಳ್ಕೊಂಡು ಅವ್ನು ಸಂಪಾದನೆ ಮಾಡೋದೇನು? ಆ ಮಗುಗೆ ಅವನ ತಂದೆ ಅಲ್ಲ ಅನ್ನೋದನ್ನಂತೂ ತಪ್ಸೋಕ್ಕಾಗೋದಿಲ್ಲಲ್ಲ. ಆ ಮಗು DNA ಮಾಡಿದ್ರೆ ಅವನೇ ಅಪ್ಪ ಅಂತ ಗೊತ್ತಾದ್ಮೇಲೆ ಆ ಮಗುಗೆ ರೈಟ್ಸ್ ಆಟೋಮೆಟಿಕ್ಕಾಗಿ ಬರುತ್ತಲ್ಲ. ಆಕೆಗೆ ನನಗೆ ನಾನು ಮದುವೆ ಮಾಡ್ಕೊಳಲ್ಲ ಅಂತ ಹಠನ ಮಾಡಬಾರ್ದು. ಜೈಲು ಶಿಕ್ಷೆ ಭಾಳ ಕಷ್ಟ ಸರ್. 21 ವರ್ಷ, ಈಗ 10 ವರ್ಷ ಕಳೆದು ಬಿಟ್ರೆ ಜೈಲಾಗೋಯ್ತು ಅಂತ. ಈ ಪ್ರಕರಣಗಳಲ್ಲಿ ತುಂಬ ಕಷ್ಟ ಐತೆ. ತಪ್ಪಿಸ್ಕೊಂಡು ನಾವು ಹೆಂಗೋ ಆರಾಮಾಗಿ ಹೊರಗಡೆ ಬಂದ್ಬಿಡ್ತೀವಿ ಅನ್ನೋದಕ್ಕೆ ಕಷ್ಟ ಐತೆ. ಯಾವುದೇ ಭಾರತದ ಸಂವಿಧಾನದಲ್ಲಿರ್ತಕ್ಕಂಥ ವಿಚಾರದಲ್ಲಿ ಮತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದು ಹೆಣ್ಣಿಗೆ ಈ ರೀತಿ ಆದ ನಂತರ ಅವಳಿಗೆ ನ್ಯಾಯ ಸಿಕ್ಕಿಲ್ಲ ಅನ್ನೋ ಉದಾಹರಣೆನೇ ಇಲ್ಲ. ಸಿಕ್ಕೇ ಸಿಕ್ಕುತ್ತೆ, ಅವ್ರು ಬಡವರಾದರೂ ಸಿಕ್ಕುತ್ತೆ, ಶ್ರೀಮಂತರಾದರೂ ಸಿಕ್ಕುತ್ತೆ. ಅದ್ರನ್ನಲ್ಲೂ ಬಡವರವರು. ಆ ಹುಡುಗ ಈಗ ಸ್ವಲ್ಪ ಹಠ ಮಾಡ್ತಾ ಇರ್ಬೋದು, ಮತ್ತು ಅವ್ರು ಯಾರಾದರೂ ಬೇರೆಯವ್ರು ಹೇಳ್ಕೊಟ್ಟಿರ್ಬೋದು ಆ ಹುಡುಗನಿಗೆ. ಅದು ಸ್ವಲ್ಪ ದಿನ ಆದಮೇಲೆ ನಿಮಗೂ ಗೊತ್ತಾಗುತ್ತೆ, ನನಗೂ ಗೊತ್ತಾಗುತ್ತೆ. ಇಂಥ ಉದಾಹರಣೆಗಳನ್ನು ಭಾಳಷ್ಟು ನೋಡಿದ್ದೇವೆ.
ಈಗ ಹುಡುಗನ ಮನೆಯವರನ್ನು ಕಾಂಟ್ಯಾಕ್ಟ್ ಮಾಡಿದ್ದೀರಾ?
ಈಗ ಮಾಡ್ತೀನಿ ಸರ್, ಈಗ ಬಂದಿದ್ದೀನಿ, ಅವ್ರ ಹತ್ರನೂ ಹೋಗಿ ಮಾತಾಡ್ತೀನಿ, ಅವ್ರ ಮನೆಗೂ ಹೋಗ್ತೀನಿ. ಅವ್ರದ್ದೇನಾದರೂ ಸಮಸ್ಯೆ ಇದ್ದರೆ ಅದನ್ನು ಬಗೆಹರಿಸೋ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡ್ತೇವೆ. ಅವ್ರು ಏನು ಕೇಳಿದ್ರೋ ಅದನ್ನೆಲ್ಲವೂ ಒಪ್ಕೋತೇವೆ. ಆ ಒಟ್ಟಿನಲ್ಲಿ ಆ ಮಗುಗೆ ತಂದೆ ಆಗಬೇಕು, ಅವಳು ಸೊಸೆ ಆಗಬೇಕು, ನಮ್ಮ ಮನೆ ಮಗಳೂ ಕೂಡ ಎಲ್ಲೋ ಒಂದು ಕಡೆ ಬದುಕ್ತಾ ಇದ್ದಾಳೆ ಅನ್ನುವಂಥ ಒಂದು ಇದಾಗಬೇಕು, ಒಳ್ಳೇದಾಗಬೇಕಷ್ಟೆ.
ಈಗ ಒಂದು ಹೇಳ್ತಾ ಇರೋದು ನಮ್ಮ ಮಗು ನಂದಲ್ಲ, DNA test. ಅದು DNA test ನೀವು ಒತ್ತಾಯ ಮಾಡ್ತೀರಾ?
DNA test ನಾನು ಬೇಡ ಅಂದ್ರೂ ಕಾನೂನು ಮಾಡಿಸುತ್ತೆ ಸರ್.
ಕಾನೂನು ಮಾಡಿಸುತ್ತೆ. ಆ DNA ಅವ್ರಿಗೇನಾದರೂ ಡೌಟ್ ಇದ್ದರೆ ಮಾಡಿಸ್ಲಿ. ಅದು ನಾನು ಮಾಡಬೇಡ ಅಂದ್ರೂ ಕಾನೂನು ಮಾಡುತ್ತೆ. ಯಾಕಂದರೆ ಸೆಕ್ಷನ್ನೇ ಆ ಥರ ಇದೆ. DNA test ಆಗುತ್ತೆ. DNA test ಆದಮೇಲೆ ಆಗಲಿ. ಮಗು ಒಂದು DNAನಲ್ಲಿ ಅವಂದೇ ಮಗು ಅಂದರೆ ಆದರೂ ಮಾಡಬೇಕಲ್ಲ. ಬೇರೆ ಬೇರೆ ಆಲೋಚನೆಗಳನ್ನು ಮಾಡೋದು ಬೇಡ. ಈಗ ಇವ್ರು ಯಾರೂ ದಿಕ್ಕಿಲ್ಲ ಅನ್ನೋದನ್ನು ಕೂಡ ಅವರು ನೆನೆಯೋದು ಬೇಡ. ಯಾವುದೇ ಹೋರಾಟಕ್ಕೂ ಕಾನೂನುಬದ್ಧವಾಗಿ ನಾವು ನಿಂತ್ಕೊಂಡು ಮಾಡ್ತೀವಿ. ಆ ಮಗುಗೆ ನ್ಯಾಯ ಕೊಡಿಸ್ತೀವಿ.
ಸರ್, ಇಲ್ಲಿ ಒಂದು ಪ್ರಶ್ನೆ ಇದೆ. ಅಂದ್ರೆ ಹುಡುಗನಿಗೆ ತಂದೆಯವರು ಈ ಪ್ರತಿಭಾ ಕುಳಾಯಿಯವರು ಮಾತಾಡುವಾಗ ಮಾತಾಡಿರೋದು ಏನ್ ಹೇಳ್ತೀರಾ?
ಸರ್, ಈ ಕೆಲಸ ಮಾಡುವಾಗ ಆ ಹುಡುಗ ಮೈನರ್ ಆಗಿದ್ದ ತಾನೆ? ಅಪ್ಪ ಆದಮೇಲೆ ಮೇಜರ್ ಆಗಿಬಿಟ್ಟಿದ್ದೀನಿ ಅಂದರೆ ಕಾನೂನು ಒಪ್ಪುತ್ತಾ? ಅವನು ಮೇಜರ್ ಆಗಿಬಿಟ್ಟಿದ್ದಾನೆ ಅಂತ ಹೇಳಿದ್ರೆ, ಅಂದರೆ ಮೇಜರ್ ಆದಮೇಲೆ ತಪ್ಪು ಮಾಡಿದ್ರೆ ಒಪ್ಪುತ್ತಾ? ಆ ಪ್ರಶ್ನೆ ಮೈನರ್ ಆ್ಯಂಡ್ ಮೇಜರ್ ಪ್ರಶ್ನೆನೇ ಅಲ್ಲ ಇದು. ಇದು ಕಣ್ಣು ಕಾಣ್ತಾ ಇರೋದು ಒಂದು ಸತ್ಯ. ಕಣ್ಣೆದುರಿಗೆ ಮಗು ಜನ್ಮ ತಾಳಿದೆ. DNA ಆದಮೇಲೆ ಅವನದೇ ಮಗು ಅಂತ ಅಂದಮೇಲೆ ಅವಾಗ ತಪ್ಪಿಸ್ಕೊಳಕ್ಕಾಗತ್ತಾ? ಅವೆಲ್ಲ ಆಗೋಲ್ಲ. ಇನ್ನಷ್ಟು ದೊಡ್ಡ ಗಾಯ ಮಾಡ್ಕೊಳೋದು ಬೇಡ. ನಾನು ಅವ್ರ ತಂದೆ ತಾಯಿಗಳಿಗೆ ನಿಮ್ಮ ಮುಖಾಂತರ ಕೈ ಜೋಡಿಸಿ ಮನವಿ ಮಾಡ್ತೇನೆ, ಈ ಎರಡು ಕುಟುಂಬಗಳನ್ನು ಒಂದು ಮಾಡ್ಕೊಳ್ಳಿ. ಒಳ್ಳೇದೋ ಕೆಟ್ಟದೋ ನಿಮ್ಮ ಹುಡುಗನೂ ಮಾಡಬಾರ್ದು, ನಮ್ಮ ಹುಡುಗಿನೂ ಮಾಡಬಾರ್ದು.
ಸರ್, ಇನ್ನೊಂದು ಪ್ರಶ್ನೆ ಇದೆ ಇಲ್ಲಿ.
ಏನು ಆಗೋಗಿದೆ ಸರಿ ಮಾಡಿಸಿ.
ಅಂದ್ರೆ ಶಾಸಕ ಅಶೋಕ್ ರೈ ಅಲ್ಲಿ ಬರ್ದದಂತ ಹೇಳ್ತೀರಿ, ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಅಶೋಕ್ ರೈಯವರು ನನ್ನ ಸ್ನೇಹಿತ. ಆತ ತುಂಬ ಕಷ್ಟಪಟ್ಟು ಇವರ ಪರವಾಗಿ ಮಾಡಿದ್ದಾನೆ. ಪೊಲೀಸ್ ಸ್ಟೇಷನಲ್ಲೂ ಕೂಡ ಇವರು ಕಂಪ್ಲೇಂಟ್ ಕೊಡುವಂಥ ಸಂದರ್ಭದಲ್ಲಿ ಕಂಪ್ಲೇಂಟ್ ಕೊಡಬೇಡಿ, ನಾವು ಸರಿ ಮಾಡ್ತೇವೆ ಅಂತ ಸ್ವತಃ ಅವರ ಅಪ್ಪನೇ ಬರೆದುಕೊಂಡಿರುವಂಥ ಮುಚ್ಚಳಿಕೆ ಇದೆ. ಅದೆಲ್ಲ ತಪ್ಸೋಕ್ಕಾಗೋದಿಲ್ಲ, ಕಾನೂನಲ್ಲಿ ನಡೆಯುತ್ತೆ. ನಾನು ಅದೆಲ್ಲ ಮೀರಿ ಒಳ್ಳೆತನದಲ್ಲಿ ಇದನ್ನು ಬಗೆಹರಿಸ್ಕೊಳೋಣ ಅಂತ ಹೇಳ್ತೇನೆ. ಅಶೋಕ್ ರೈಯವರು ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಹುಡುಗನ ಕುಟುಂಬದೊಟ್ಟಿಗೂ ಮಾತುಕತೆ ನಡೆಸಿ.
ನಾನು ಮಾತಾಡ್ತೀನಿ ಸರ್,
ಆರ್ಥಿಕ ಸಮಸ್ಯೆ, ದಾಂಪತ್ಯ ಸಮಸ್ಯೆ, ಮದುವೆ ವಿಳಂಬ, ಜೀವನದಲ್ಲಿ ಎಂತಹದೇ ತೊಂದರೆ ಇರಲಿ, ಫೋನಿನ ಮೂಲಕ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸುತ್ತಾರೆ. ಹಿಂದೆ ಸಂಪರ್ಕಿಸಿ ಋಷಿಕೇಶ್ ಭಟ್ ಗುರೂಜಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.